ತಿಮ್ಮರಾಯ ಸ್ವಾಮಿ ಪಾದಾರವಿಂದ ಗೋವಿಂದ. ದೇವಿ ಭೂದೇವಿ ತಾಯಿ ಪಾದ ಹರ ನಮೋ ಪಾರ್ವತಿ ಪದೇ ಹರ ಹರ ಮಹಾದೇವ. ಲಕ್ಷ್ಮೀ ದೇವಿ ಕಾಲು ಬಿದ್ದೇನು ಕಲಿಯಾಗೆ ಜಲ ಜಲ ದೇವಿ ಗಿಲಗಿಲನೆ ಕುಣದಾಡಲೇ, ಲಕ್ಷ್ಮೀ ದೇವಿ ಗಿಲಗಿಲನೆ ಕುಣಿದಾಡಲೇ. ನಮ್ಮೂರ ಬೀದಿ ನಮ್ಮೂರ ಬೀದಿ ಬೀದಿಯ ಒಳಗೆಲ್ಲ ಜಲ ಜಲನೆ ಹುಯ್ ಜಲ ಜಲನೆ ದೇವತಾ ಜಲ ಜಲನೆ ದೇವತಾಳಲ್ಲೇ, ಲಕ್ಷ್ಮೀ ದೇವಿ ಗಿಲಗಿಲನೆ ಕುಣಿದಾಡಲ್ಲೇ.
ಮಾತಾಡಿ.
ಇದು ನನ್ನ ಹೆಸರು ಆರ್ ಮುನಿರಾಜು ಅಂತ. ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನಮ್ಮ ಪತ್ನಿ ಸುಜಾತ, ನನ್ನ ಮಗಳು ರಕ್ಷಿತಾ, ನಮ್ಮ ಹುಡುಗ ತವನ್ಗೌಡ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಮುಖಂಡರು ಚೌಡಪ್ಪ, ಹರೀಶ್ ಮತ್ತು ರಾಜು ಅಂತ.
ಓಕೆ,
ನಾವು
ಹೇಳಿ.
ಹೇಳಿ ಹೇಳಿ.
ನಾವು ಈ ಪುರಾತನ ಎಂಟುನೂರು ವರ್ಷಗಳ ಕಾಲ ಹಿಂದೆ ಪುರಾತನ ದೇವಸ್ಥಾನ ಆಗಿತ್ತು. ಹಿಂದೆ ಎರಡು ವರ್ಷದ ಹಿಂದೆ ನಾವು ಇದನ್ನ ಕೆಡವಿ ಹೊಸದಾಗಿ ನಿರ್ಮಾಣ ಮಾಡಿದ್ದೀವಿ ದೇವಸ್ಥಾನನ. ಇದು ತಿಮ್ ಇದ್ರ ನಮ್ಮ ಇದ್ರಲ್ಲಿ ಆಕ್ಚುಲಿ ಬಾಲಾಜಿ ವೆಂಕಟೇಶ್ವರ ದೇವಸ್ಥಾನ, ನಾವಿಲ್ಲಿ ತಿಮ್ಮರಾಯ ಸ್ವಾಮಿ ಅಂತ ಕರಿತೀವಿ ಇಲ್ಲಿ. ಈಗ ಇವತ್ತಿನ ದಿನ ನಾವು ಒಳ್ಳೆ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿ ಸ ಜೊತೆಗೆ ಕಲ್ಯಾಣೋತ್ಸವವನ್ನು ಮಾಡಿ ಸುಮಾರು ಒಂದೂವರೆ ಸಾವಿರ ಜನ ಭಾಗವಹಿಸಿದ್ರು ಇಲ್ಲಿ. ಆ ಭಾಗವಹಿಸಿದವರಿಗೆ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಆಯುಸ್ಸು, ಒಳ್ಳೆ ಇದು ಕೊಡ್ಲಿ ಅಂತ, ಒಳ್ಳೆ ಮನ್ಸು ಕೊಡ್ಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ, ಮತ್ತೆ ನಾವು ವಾರ್ಷಿಕೋತ್ಸವ ಏಪ್ರಿಲ್ ಹದಿನೈದು ಹದಿನಾರು ಮಾಡ್ತೀವಿ. ಇದೇ ಥರ ಮಾಡ್ತೀರಿ, ಇನ್ನೂ ವಿಜೃಂಭಣೆಯಿಂದ ಮಾಡ್ತೀವಿ. ಈಗ ಮದ್ ಬೆಳಿಗ್ಗೆ ಕಲ್ಯಾಣೋತ್ಸವ ಆಯಿತು, ಮಧ್ಯಾಹ್ನ ಅಭಿಷೇಕ ಆಯಿತು, ಈಗ ಹರಿಕತೆ ನಡೀತಾ ಇದೆ. ಇದು ಹನ್ನೆರಡು ಗಂಟೆಗೆ ಮುಕ್ತಾಯ ಆಗುತ್ತೆ. ಈ ದಿಸೆಯಲ್ಲಿ ನಮ್ಮೂರಿಗೆ ಒಳ್ಳೆ ಮಳೆ ಬೆಳೆ, ನಮ್ಮೂರಿಗೆಲ್ಲ ಇಡೀ ನಮ್ಮ ರಾಜ್ಯಕ್ಕೆ ಒಳ್ಳೆ ಬೆಳೆ, ಮಳೆ ಬೆಳೆ ಎಲ್ಲ ಆಗ್ಲಿ ಅಂತ ದೇವ್ರನ್ನ ಪ್ರಾರ್ಥಿಸುತ್ತಾ, ಹಾಗೆ ಈಗೇನು ಅದ್ಯಾವ್ದೋ ವ್ಯಾಧಿ, ಕೊರೋನಾ ವ್ಯಾಧಿ ಬರ್ತಾ ಇದ್ದು ಅದು ಬರ್ದೇ ಇರಲಿ ಅಂತ, ನಮ್ಮ ಈ ಜಗತ್ತಿಗೆ ಬರ್ದಿರಲ್ಲ ಅಂತ ದೇವ್ರನ್ನ ಪ್ರಾರ್ಥಿಸುತ್ತಾ ನಾನು ಒಂದೆರಡು
ರಾಜ್ಯಕ್ಕೆ
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಕಾರ್ಯಕ್ರಮ?
ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮೂರನೇ ವರ್ಷ ಆಯ್ತು,
ಇದು ಫಸ್ಟ್ ವರ್ಷ.
ಮೂರನೇ ವರ್ಷ.
ಮೂರನೇ ವರ್ಷ.
ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮಗಳಿತ್ತು ಸರ್?
ಇದು ಕಲ್ಯಾಣೋತ್ಸವ ಆಯ್ತು, ಅಭಿಷೇಕ ಆಯ್ತು, ಈಗ ಮೇಲ್ ದೀಪೋತ್ಸವ ಆಯ್ತು, ಈಗ ಹರಿಕತೆ.
ಹರಿಕತೆ.
ಎಷ್ಟು ಜನ ಸೇರಿ ಸರ್ ಭಕ್ತಾದಿಗಳು?
ಸಾವಿರದ ಐನೂರು ಜನ ಸೇರಿದ್ರು.
ಜನ.
ಸರ್, ಸಹಕಾರ ಹೇಗಿದೆ ಸರ್ ಎಲ್ಲ ಗೆಳೆಯರದು?
ಎಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿ ಬಂದು ಸಹಕಾರ ಇದ್ರೆ ಎಲ್ಲ ಬಂದು ಹೋಗೋದು ಅಂತ. ಇನ್ನೂ ನಮ್ದು ಹೊಸ ದೇವಸ್ಥಾನ ಇನ್ನೂ ಗೊತ್ತಿಲ್ಲ ಕೆಲವ್ರಿಗೆ, ಈಗ ಇದಾಗ್ತಾ ಇದೆ.
ದೇವ್ರ
ಈ ತಿಮ್ಮರಾಯ ಸ್ವಾಮಿ ಬಗ್ಗೆ ನಮ್ಮ ಊರಿನ ನಮ್ಮ ಮೆಂಬರ್.
ಹಾಂ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಚೌಡಪ್ಪ ಅಂತ. ಈ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೇನೆ. ಈ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಚಿಕ್ಕ ವಲಗಮಾದಿ ಗ್ರಾಮದಲ್ಲಿ ಪುರಾತನ ತಲೆ ತಲೆಮಾರುಗಳಿಂದಲೂ ನಮ್ಮ ಹಿರಿಯರಾಗಿ ಒಂದು ನಂಬಿಕೆ ದೈವ. ವಿಶೇಷವಾಗಿ ಇಲ್ಲಿ ಏನಪ್ಪ ಅಂದರೆ, ಇಲ್ಲಿ ಹರಕೆ ಹೊತ್ಕೊಂಡ್ರೆ, ಇಲ್ಲಿ ಬಂದು ಹೋದರೆ ಕಷ್ಟಗಳು ಈಡೇರ್ತದೆ, ಅವರ ಇಷ್ಟಾರ್ಥ ಪ್ರಾಪ್ತಿ ಆಗ್ತದೆ ಅಂತ ನಮ್ಮ ಅನಾದಿ ಕಾಲದಿಂದ ಪೂರ್ವಿಕರು ಹೇಳ್ಕೊಂಬಂದಿರ್ತಕ್ಕಂಥ ದೇವಸ್ಥಾನ ಇದು. ಭಾಳ ಚಿಕ್ಕದಾಗಿತ್ತು ಮೊದಲು. ಆಮೇಲೆ ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆ ಇದನ್ನು ಕೆಡವಿ ಮುನ್ರಾಜಣ್ಣವರ ಮತ್ತು ಊರಿನವರ ಸಹಕಾರದಿಂದ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ, ಈ ಜೀರ್ಣೋದ್ಧಾರ ಆದಾಗಿಂದ ಇದು ಮೂರನೇ ವೈಕುಂಠ ಏಕಾದಶಿ ಮಾಡ್ತಾಯಿದ್ದೀವಿ. ಇವತ್ತಿನ ಕಾರ್ಯಕ್ರಮಗಳು ಬೆಳಗ್ಗೆಯಿಂದಲೇ ಸಂಜೆ ನಾಲ್ಕು ಗಂಟೆಗೆ ಪೂಜೆಗೆ ಸ್ಟಾರ್ಟಾಗಿ ಐದು ಗಂಟೆಯಿಂದ ಅಧಿಕೃತವಾಗಿ ಚಾಲನೆ ಸಿಕ್ತು. ಮೊದಲನೇದಾಗಿ ಕಲ್ಯಾಣೋತ್ಸವ, ಇದು ಪೂಜೆ ಪುರಸ್ಕಾರ, ಹರಿ ಸೇವೆ, ಅನ್ನಪ್ರಸಾದ ಯೋಗ ಮತ್ತು ಮೇಲುದೀಪ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಸುತ್ತಮುತ್ತಲಿನ ಗ್ರಾಮದಿಂದ ಮತ್ತು ವರ್ಷ ವರ್ಷ ದಿನೇ ದಿನೇ ಬರೀ ಮೊದಲು ಊರು ಪಂಚಾಯಿತಿ ಬರ್ತಾ ಇತ್ತು, ಇವತ್ತು ತಾಲೂಕಿನ ವಿವಿಧ ಗ್ರಾಮಗಳಿಂದನೂ ಬಹುಶಃ ನನಗೆ ಗೊತ್ತಿದ್ದಂಗೆ ಯಳಬುರ್ಗಿ ದೇವಸ್ಥಾನ ಬಿಟ್ಟರೆ ಬಂದವರು ಹೇಳಿದರು, ನಾವು ನೋಡಲಿಲ್ಲ, ಬೆಳಗ್ಗೆಯಿಂದ ಇಲ್ಲೇ ಇದ್ವಿ.
ಎಲ್ಲ.
ಯಳಬುರ್ಗಿ ದೇವಸ್ಥಾನ ಬಿಟ್ಟರೆ ಅತಿ ಹೆಚ್ಚು ಜನ ಸೇರಿದ್ದು ನಿಮ್ಮೂರಿನಲ್ಲೇ ಅಂತ ಪೊಲೀಸ್ನವರು, ಪತ್ರಿಕಾದ ಮಾಧ್ಯಮದವರು ಹೇಳಿದರು. ನಮ್ಗೆ ಭಾಳ ಖುಷಿ ಆಗ್ತದೆ. ಅಂದರೆ ಮೊದಲ ಕಾಲದಲ್ಲಿ ಗಾದೆ ಹೇಳ್ತಾಯಿದ್ರು, ಸತ್ಯರ ಸತ್ಯಬುಂಟೆ ಪರ್ಸ್ ಜರುಗ್ತದೆ ಅಂತ. ಹಂಗೆ ಮಹಾತ್ಮ ಅಯ್ಯಪ್ಪನ ಭಕ್ತಿ ಇಲ್ಲಿ ಸತ್ಯ ಇರೋದ್ರಿಂದ ಜನ ಸೇರ್ತಾರೆ ಅಂತ ನಾವು ಹಿರಿಯರೆಲ್ಲ ಭಾವಿಸಿದ್ದೀವಿ. ಈ ದೇವರು ಬಂದವರು ಆಶೀರ್ವಾದ ಪಡ್ಕೊಂಡು ಹೋದವ್ರಿಗೆಲ್ಲ ಒಳ್ಳೇದು ಮಾಡಲಿ, ಸಮಸ್ತ ಜನತೆಗೆ ಒಳ್ಳೇದು ಮಾಡಲಿ. ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇರ್ತಕ್ಕಂಥ ಮುನ್ರಾಜಣ್ಣವರು ಅವ್ರ ಕುಟುಂಬಕ್ಕೆ ಭಗವಂತ ಎಲ್ಲ ಅಷ್ಟೈಶ್ವರ್ಯ ಸುಖ ಕೊಡಲಿ, ಗ್ರಾಮದ ಜನತೆಗೆಲ್ಲ ಚೆನ್ನಾಗಿರಲಿ, ಇಡೀ ದೇಶನೇ ಚೆನ್ನಾಗಿರಲಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೀವಿ.
ಒಂದು ಫೋಟೋ.